ಬೈಲಹೊಂಗಲ ನಗರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬರುತ್ತಿರುವ ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ 5.5 ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಇದು ಹೂಡಿಕೆಯ ಅಜೇಯ ಸ್ಥಳವಾಗಿದೆ. ಸಂಪನ್ಮೂಲಗಳ ಸಮೃದ್ಧಿ, ಒಳಹರಿವು ಮತ್ತು ಅತ್ಯುತ್ತಮವಾದ ಮೌಲ್ಯ ಹೂಡಿಕೆಗೆ ಒಂದು ಸಂಪೂರ್ಣ ಅವಕಾಶವಿದೆ. ವೈಜ್ಞಾನಿಕವಾಗಿ 100% ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ 37,50,000 ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9380115369, 6366280109, 9980107921 ಹಾಗೂ 88762256ಗೆ ಇಂದೇ ಕರೆ ಮಾಡಿ.
ಬೈಲಹೊಂಗಲದ ಶ್ರೀ ಮಡಿವಾಳ ಮಾಚಿದೇವ ದೇವಸ್ಥಾನವು ಅಪಾರ ಭಕ್ತರನ್ನು ಹೊಂದಿದ್ದು, ಸಹಸ್ರಾರು ಭಕ್ತರನ್ನು ತನ್ನತ್ತ ಸೆಳೆಯುತ್ತಿದೆ. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಸಂಕಲ್ಪ ತೊಟ್ಟು ಶ್ರೀ ಮಡಿವಾಳ ಮಾಚಿದೇವರ ಆಶೀರ್ವಾದ ಫಲ ಪಡೆದುಕೊಂಡು ದೇವಸ್ಥಾನದ ಅಭಿವೃದ್ಧಿಗೆ ಕೈ ಜೋಡಿಸುತ್ತಿರುವುದು ಹರ್ಷದಾಯಕ ವಿಷಯವಾಗಿದೆ. ಪಟ್ಟಣದ ವಿನಾಯಕ ನಗರ್ ಬಡಾವಣೆಯಲ್ಲಿ ಮಡಿವಾಳ ಮಾಚಿದೇವರ ದೇವಸ್ಥಾನದಲ್ಲಿ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಬಸವಣ್ಣ ಜೊತೆಗೂಡಿ ಶರಣ ಸಾಹಿತ್ಯ ಉಳಿಸಲು ಸಾಕಷ್ಟು ಪ್ರಯಾಸಪಟ್ಟು ಯಶಸ್ವಿಯಾಗಿದ್ದಾರೆ ಎಂದರು. ಹಾಗೂ ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶಿವಾನಂದ ಮಡಿವಾಳರ್, ಕಾರ್ಯದರ್ಶಿಯಾದ ಕಾಶಿನಾಥ್ ಮಡಿವಾಳರ್, ಸದಸ್ಯರಾದ ಸೋಮಲಿಂಗ್ ಮಡಿವಾಳರ್, ಗದಿಗಪ್ಪ ಮಡಿವಾಳರ್, ಶಿವರಂಜನ್ ಮಡಿವಾಳರ್, ರಾಜು ಮಡಿವಾಳರ್, ಅಜ್ಜಪ್ಪ ಮಡಿವಾಳರ್ ಮತ್ತು ಗದಿಗಪ್ಪ ಮಡಿವಾಳರ್, ಶಿವರಂಜನ್ ಮಡಿವಾಳರ್, ರಾಜು ಮಡಿವಾಳರ್, ಅಜ್ಜಪ್ಪ ಮಡಿವಾಳರ್, ಶಶಿಧರ್ ಮಡಿವಾಳರ್ ಮತ್ತು ಎಸ್.ಎಸ್. ಮಡಿವಾಳರ್, ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶ್ರೀಕಾಂತ್ ಸಂಪಗಾವಿ ಹಾಗೂ ಸುರೇಶ್ ತುರ್ಗಲ್ ಹಾಗೂ ಮಹಿಳಾ ಸೇವಕಿಯರು ಉಪಸ್ಥಿತರಿದ್ದರು. ಮುತ್ತುರಾಜ್ ಮಡಿವಾಳರ್ ಸ್ವಾಗತಿಸಿದರು. ಸೋಮಲಿಂಗ್ ಮಡಿವಾಳರ್ ನಿರೂಪಿಸಿದರು.
ಓಂ ಬಸವಲಿಂಗಾಯ ನಮಃ. ಓಂ ಶ್ರೀ ಮಡಿವಾಳ ಮಾಚಿದೇವಾಯ ನಮಃ. ಈ ಮಾಚಿದೇವನ ಮಂದಿರವನ್ನು ಕಟ್ಟಲು 30 ವರ್ಷಗಳಿಂದ ನಾವು ಪ್ರಯತ್ನ ಮಾಡಿ ಈ ಜಾಗವನ್ನು ಅಲಾಟ್ ಮಾಡಿಸ್ಕೊಂಡಿದ್ದೀವಿ. ಇದರಲ್ಲಿ 20 ವರ್ಷದ ಹಿಂದೆ ಒಂದು ಗುಡಿಯನ್ನು ನಿರ್ಮಾಣ ಮಾಡಿದೆವು. ಇದಕ್ಕೆ ಈ ಕಾಂಪೌಂಡ್ ಆಗಬೇಕಾಗೈತಿ ಮತ್ತು ಈಗ ಗುಡಿಯ ಅಭಿವೃದ್ಧಿ ಆಗಬೇಕಾಗೈತಿ. ಇದರ ಸಲುವಾಗಿ ನಮ್ಮ ಸಮಾಜ ಸಣ್ಣ ಸಮಾಜ ಇದ್ದದರಿಂದ ಇವೆಲ್ಲ ಸಮಾಜದವರು ಈ ಗುಡಿಯ ಸರ್ವತೋ ಅಭಿವೃದ್ಧಿಗಾಗಿ ತನು ಮನ ಧನ ಸಹಾಯವನ್ನು ಮಾಡಬೇಕಂತ ಹೇಳಿ ನಾವು ಇಲ್ಲಿ ತಮ್ಮಲ್ಲಿ ಮಡಿವಾಳ ಮಾಚಿದೇವನ ಜಯಂತಿ ಉತ್ಸವದ ನಿಮಿತ್ತವಾಗಿ ಶುಭಾಶಯಗಳು.
ದೇವರಿಗೆ, ಮಡಿವಾಳ ಮಾಚಿ ದೇವರಿಗೆ, ಸಕಲ ಶರಣರಿಗೆ, ಬಸವಾದಿ ಶರಣರಿಗೆ.
ಸಾಧು ಸಂತ ಮಹಾರಾಜ್ ಕಿ.
ಬೈಲಹೊಂಗಲ ನಗರದಲ್ಲಿ ಸುಮಾರು 7 ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿ. ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ, ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲ್ಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7760550702ಗೆ ಸಂಪರ್ಕಿಸಿ.